ಹಿಂದೂ ಸಮಾಜ ಅಕ್ಲೆನ ಅಕ್ಲೆನ ಕಟ್ಟು ಕಟ್ಲೆನ ಪೊಡತದೆ ಪಿದೈ ಪೋ ಒಂದು ಲೆರೆ. ಅಪ್ಪೆ ಆ ಪೊರ್ತುಗು ದಾದ ಮಲ್ತೊಂದು ಪೊಲೆ, ಅಟಿಲ್ ತಕೊನಿಡ ಅಟಿಲೆ ಮಲ್ತೊಂದು ಪೊಲೆ, ಎಂಚ ಮಲ್ತೊಂದು ಪೊಲೆ, ಒಂಜಿ ಕೈಟ್ ಸೌಟು ನನೊಂಜಿ ಕೈಟ್ ರೀಲ್ಸ್ ತುವೊಂದು ಅಟಿಲ್ ಮಲ್ತೊಂದು ಪೊಲೆ. ಇಲ್ಲದ ಉಲೈಡ್ ಕೇನೊಂದಿತ್ತನ ಭಜನೆ, ಇಲ್ಲದ ಉಲೈಡ್ ಕೇನೊಂದಿತ್ತನ ಶಂಕನಾದ, ಇತ್ತೆ ಹೊರ ಇಲ್ಲದ ಬಾಕಿಲ್ ದೈಟ ನಡತೊಂದು ಪೋಣಂದಿತ್ತಂಡ ನಮಕ್ ಭಜನೆ ಶಂಕನಾದಲು ಕೇನುಜ, ನಮಕ್ ಕೇನು ದಾದಂದು ಕೆಂಡ ಕೇವಲ ಆ ಧಾರಾವಾಹಿಯ ತಂದೆ ಬೇತ ಒವುಲ ಕೇನುಜಿ. ಆಂಡೆ ಧಾರಾವಾಹಿ ಅಂಡ್ಲ ಎಂಚಿನವು ಅವು ಆ ರಾಮನ ಬಗೆನ ಅತಂಡ ಕೃಷ್ಣನ ಬಗೆನ ಅತನ ದೇವೇರ್ನ ಬಗೆನ ಅತನ ಭಗವದ್ಗೀತೆನ ಬಗೆನ ಬರೊಂದುಂಡ ಅಂತ ಕೆಂಡ ಖಂಡಿತವಾತ್ಲ ಇಜ್ಜಿ. ಆಯ್ತು ಬರ್ಪಿನ ಧಾರಾವಾಹಿ ಒಂದು ಕೆಂಡ ರಡ್ಡು ಕಂಡನಿಯಾಗೆ ಒಂಜಿ ಬುಡೆತಿ ಎಂಚ, ಮೂಜಿ ಬುಡೆತಿಗೆ ಒಂಜಿ ಕಂಡನಿ ಎಂಚ ಅಂಚಿತ್ತಿನ ಅತಂಡ ಇಡೀ ಕುಟುಂಬದ ಉಲೈಡೆ ಮಾಮಿಗೆ ಎಂಚ ವಿಷ ಪಾಡ್ನು ಅತನ ಮರ್ಮಲೆನೆ ಎಂಚ ಇಲ್ಲದ ಪಿದೈ ಪಾಡ್ನು, ಈ ರೀತಿದ ಚಿಂತನೆ ದಿಪ್ಪುನಂಚಿನ ಧಾರಾವಾಹಿ ಅತ್ತಂದೆ ಬೇತೆ ಒವುಲ ಖಂಡಿತವಾತ್ಲ ಬರಿಯರ ಸಾಧ್ಯ ಇಚ್ಚಿ ಬಂದುಳೆ. ಲೋಕ ಸರ್ವೇ ಜನ ಸುಖಿನೋ ಭವಂತು ಪಂಡ ಈ ಲೋಕಡಿತ್ತಿನ ಪ್ರತಿಯೊರಿಲ ಪ್ರತಿಯೊಂಜಿ ಜೀವಿಲ ಎಡ್ಡೆ ಪುಡು ಇಪ್ಪಡು ಅಕ್ಲು ಪೊರ್ಲ ಜೀವನ ನಡಪಾವುಡು ಪನ್ಪಿನ ಆಲೋಚನೆ ದೇತೆ ಇನಿತ ದಿನ ಮಲ್ತಿನಂಚಿನ ಯಾಗ ಊರು ಪತ್ತೂರುಗೋ ಪುಗರ್ತೆ ಬತ್ತನಂದು ಪನಿಯರ ಯಾನಿ ಪೊರ್ತುಡು ಪೆರ್ಮೆ ಪಡೆವೆ ಬಂದುಳೆ. ಇನಿ ನಮ್ಮ ಮಾತಿರ್ಲ ಆಲೋಚನೆ ಮಲ್ಪೊಡು. ಇನಿ ಇಂಚಿತ್ತಿನ ಧಾರ್ಮಿಕ ಶ್ರದ್ಧಾ ಕೇಂದ್ರಲಾದುಪ್ಪ, ಇನಿ ನಮನ ಭಜನಾ ಆ ಕೇಂದ್ರಲಾದುಪ್ಪು, ಇಂಚಿತ್ತಿನ ದೇವಲ್ಯಲಾದುಪ್ಪು, ಅತಂಡ ದೇವಸ್ಥಾನಲು ಆದಿಪ್ಪು, ಅತಂಡ ಆ ದೈವಸ್ಥಾನ ಆದುಪ್ಪು, ಅಲ್ಪ ಮಾತ್ರ ನಮ್ಮ ಆಲೋಚನೆ ಮಲ್ಪಿನ ದಾದಂದು ಕೆಂಡ ನಮ್ಮ ಹಿರಿಯಕ್ಲು ಆನಿದ ಕಾಲಡು ದಾದನ ಒಂಜಿ ಶಕ್ತಿನ ನಂಬೊಂದು ಬತ್ತೆರಿಗೆ. ಇನಿ ಆ ಪಾರ್ವತಿ ಸಮಯ ಸ್ವಯಂವರ ಯಾಗ ಮಲ್ತಣದಿ ತಂಡ ನಮಕ್ ದಾದ ಪ್ರಯೋಜನ ಅಂದ ಕೆಂಡಂದಿ ತಂಡ ಖಂಡಿತ ಬಾತ್ಲ ನಮ್ಮ ಮಾತೆರ್ಲ ಒಂಜಪ್ಪೆ ಜೋಕುಲಕ ಬದುಕೇರ ಸಾಧ್ಯತೆ ಉಂಡಿಗೆ. ಪಂಡ ಮೂಲ ಮೂಲ ಉದ್ದೇಶ ದಾದಂದು ಕೆಂಡ ನಮಕ್ ಒಂಜಿ ಸಾಮರಸ್ಯದ ಬದುಕಿನ ಕಟ್ಟೋಡು ಪನ್ಪಿನ ಆಲೋಚನೆ ದಿವೊಂದು ಬಂದುಳೆ. ಇನಿತ್ತ ದಿನ ನಮ್ಮ ಮಾತಿರ್ಲ ಆಧುನಿಕ ಜಗತ್ತದ ಈ ಕಾಲಘಟ್ಟಡವುಲ್ಲ, ಆಧುನಿಕ ಈ ಕಾಲಘಟ್ಟಡೆ ನಮ್ಮ ತುವೊಂದು ಬರುವ ದಿನಂಪ್ರತಿ ನಮ್ಮ ಪತ್ರಿಕೆಲಿಡು ಓದೊಂದು ಬರ್ಪ ದಾದಂದು ಕೆಂಡ ಅಲ್ಪ ಆ ದಂಪತಿಲಿನ ವೈಮನಸಾಂಡಿಗೆ ಕಂಡನೆ ಇನಿ ಕಾಲಿ ನಿದಿರ್ ನಿಪ್ಪನಗ ಗೊರಕೆ ಹಾಕೆ ಪಂಡದೆ ಅಲ್ಪ ಕೊರ್ಪುನಂಚಿನ ಡೈವರ್ಸ್ ಆದಪ್ಪು ಅತಂಡ ದಿನನಿತ್ಯ ಅಕ್ಲಲ್ಪ ವಾರೀತಿದ ಒಂಜಿ ಬಾಂಧವ್ಯತೆ ಬೋಡ, ಅಲ್ಪ ವಾರೀತಿದ ಒಂಜಿ ಸಾಮರಸ್ಯ ಬೋಡ, ಅವು ಆ ಸಾಮರಸ್ಯ ಇಜ್ಜಂತಿನ ಮಾತ ನಮ್ಮ ದಿನಂಪ್ರತಿ ತೂವೊಂದುಲ್ಲ. ಅವೇನು ಮಾತ ನಮ್ಮ ಮೊಟ್ಟುದು ಮಿತ್ತುಂತುದು ನಮ್ಮ ಸನಾತನ ಹಿಂದೂ ಧರ್ಮದ ಬಂದುಳುಂದು ಪನ್ನಡೊಂದಂಡ ಇಂಚಿತ್ನ ಯಜ್ಞ ಯಾಗಾದಿಲು ಅಲ್ಪ ಅಲ್ಪ ನಡತನದಿತ್ತಂಡ ಸಮಸ್ತ ಹಿಂದೂ ಬಂಧುಳು ಮಾತಿರ್ಲ ಏಕರಾಶಿಡು ಉಪ್ಪೆರ ಸಾಧ್ಯ ಅಂದು ಪನ್ಪಿನೇನೆ ಯಾನಿ ಪುರ್ತುಡು ಪನಿಯರ ಬಯಕುವೆ ಬಂದುಳೆ. ಇನಿತ ದಿನ ಆ ಸ್ವಯಂವರ ಯಾಗಡ ಮಲ್ತಿನಂಚಿನ ವೃತಾಚರಣೆ ಆದಪ್ಪು, ಅಲ್ಪ ಮಲ್ತಿನಂಚಿನ ಆ ಕಟ್ಟು ಕಟ್ಲೆಲಾದಪ್ಪು. ಒಂದು ನಮನ ಆನಿತ ದಿನ ಆ ಅಪ್ಪೆ ಪಾರ್ವತಿ ದೇವಿ ಏತ್ ಭಂಗ ಬತ್ತದೆ, ಆ ಕಠಿಣ ವಾಯಿನಂಚಿನ ತಪಸ್ಸಿನ ಮಲ್ತದೆ, ಆ ಶಿವ ದೇವರಿನ ಒಲಿತಲ, ಆ ಶಿವದೇವರಿನ ಎಂಚಾಂಡಲ ಮತ್ತೆ ಮದಿಮೆ ಆವಡು, ಆ ಶಿವದೇವರೇ ಜ್ಞಾನವಂತೆ ಆದಿತ್ತೇರೆ, ಆ ಶಿವದೇವರೇ ಇಡೀ ಲೋಕೊಡಿತ್ತಿನಂಚಿನ ಯಾನ ಎಕಡು ಪಂಡಿಲಕನ ಭಸ್ಮಾಸುರನಕಲೆ ಏರುಲೇರ ಅತಂಡ ರಕ್ಕಸೇರನಕಲೆ ಏರುಲೇರ ಅಕ್ಲೆನ ನಾಶ ಮಲ್ಪೊಡೊಂದಂಡ ಇನಿತ ದಿನ ಆಯ್ನ ಒಟ್ಟಿಗೆ ಒಂಜಿ ಮಾಮಲ್ಲ ಶಕ್ತಿ ಬೋಡಿಗೆ. ಆ ಶಕ್ತಿ ಏರಿಂದ ಕೆಂಡ ಅಪ್ಪೆ ಪಾರ್ವತಿ ದೇವಿ ತನ್ನ ತಪಸ್ಸಿನ ಮುಖೇನವಾದೆ ಆ ಶಿವದೇವರನ್ನು ಒಲಿತದೆ ಆನಿತ ದಿನ ತನ್ನ ಬದುಕಿನ ಕಟ್ಟೊಂದು ಬತ್ತಿನಂಚಿನೇನೆ ನಮ್ಮ ಮಾತಿರ್ಲ ಏನೇ ನೆಂಪು ಮಲ್ಪೊಡಿಗೆ. ನಮ್ಮ ಅಲ್ಪ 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 ನಮ್ಮ ಪಾತಿರಕ್ಕೇನುವ ದಾದಂದು ಕೆಂಡ ಇನಿತ ದಿನ ಹಿಂದೂ ಸಮಾಜ ಅಕ್ಲೆನ ಅಕ್ಲೆನ ಕಟ್ಟು ಕಟ್ಲೆನ ಪೊಡತದೆ ಪಿದೈ ಪೋವೊಂದುಲ್ಲೆರೆ, ಆಧುನಿಕ ಜಗತ್ತು ತೊಟ್ಟಿಗೆ ಅಕ್ಲೆನ ಬದುಕಿನ ಕಟ್ಟೊಂದು ಪೋವೊಂದುಲ್ಲೆರೆಂದೆ ಖಂಡಿತ ಬತ್ಲ ಸತ್ಯ. ನಮ್ಮ ಓದಿನವಂತೆ ಜಾಸ್ತಿ ಅಣ್ಣ ಅಂದು ತೋಜುಂಡು. ಓದೊಂದು ಪೊಯ್ಲೇಕನೆ ಪೊಯ್ಲೇಕನೆ ನಮ್ಮ ಪರಂಪರೆ ಆದಪ್ಪು, ನಮ್ಮ ಸನಾತನವಾಯಿನ ಸಂಸ್ಕೃತಿಲಾದಿಪ್ಪು, ನಮ್ಮ ಆ ಧಾರ್ಮಿಕ ಶ್ರದ್ಧಾ ಕೇಂದ್ರಡು ಆವಡೈನಂಚಿನ ವಿಚಾರಧಾರೆಲಾದಪ್ಪು ಅವೇನ ಮಾತ್ರ ನಮ್ಮ ದೂರ ಮಲ್ತದೆ. ನಮ್ಮ ಇನಿ ಒವ್ವುಂಡ ಈ ಪಾಶ್ಚಿಮಾತ್ಯ ಸಂಸ್ಕೃತಿ ಒವ್ವುಂಡ ಅತನ ಪಿದೈ ದೇಶದಕ್ಲೆನ ಆಲೋಚನೆ ಒವ್ವುಂಡ ಅವೇನು ಮಾತ್ರ ನಮ್ಮ ಜೀವನದ ಉಲೈಡೆ ದೆಂಗದಿ ಒಂದು ಅವೇನ ಪ್ರಕಾರವಾದ ನಮ್ಮ ದಿನ ನೂಕೊಂದುಲ್ಲ ಅಂದು ಪಂಡ ನಮ್ಮ ಇನಿ ಆಲೋಚನೆ ಮಲ್ಪಡಾಪುಂಡು ನಮ್ಮ ವಾ ಪೊರ್ತುಡು ನಮ್ಮ ವಾ ರೀತಿಡು ನಮ್ಮ ಪೋವೊಂದುಲ್ಲ ಅಂದೆ. ಇನಿ ಇಡೀ ಜಗತ್ತುಡು ಪರಪುನಂಚಿನ ಬೇತೆ ಬೇತೆ ತುದೆಕ್ಲೇನು ಮಾತ್ರ ನಮ್ಮ ಒಂದು ಬರುವ ಆ ತುದೆಕ್ಕಲು ಪೋತು ಅಕೇರಿಡು ಸೇರುನ ಓಡೆಗೆಂದು ಕೆಂಡ ಅವು ಸಮುದ್ರ ಅತನ ಸರೋವರಗ ಪೋತು ಸೇರುಂಡಿಗೆ. ಅಂಚನೆ ಸನಾತನವಾಯಿನ ಹಿಂದೂ ಧರ್ಮಡಿತಿನ ನಮ ನಮಡ ನೂದು ಇರ್ನುದ ಎರಡು ಸಾವಿರನ ಏತೋ ಜಾತಿಲು ಇಪ್ಪೆರೆ ಯಾರು ಆಂಡ ಅಕೇರಿಡು ನಮ್ಮ ಮಾತಿರ್ಲ ಪನ್ಪುನಂಚಿನ ಪಾತ್ರವ ಒಂದು ಕೆಂಡ ನಮ್ಮ ಮಾತಿರ್ಲ ಹಿಂದುಳು ನಮ್ಮ ಮಾತಿರ್ಲ ಸನಾತನವಾಯಿನ ಹಿಂದೂ ಸಂಸ್ಕೃತಿದ ಉಲ ಇಡೀ ಕುಲು ಪನ್ಪಿನೇನೆ ನಮ್ಮ ಯಾಪಲ ಮದ ಪೆರಬಲ್ಲಿ ಬಂದುಳೆ. ಇಂಚಿತ್ತಿನ ಕಾಲಘಟ್ಟಡೆ ನಮ್ಮ ಮಾತಿರ್ಲ ಜಾಗೃತ ಅವಡಾಪುಂಡು. ನಮ್ಮ ಮಾತಿರ್ಲ ಒಂಜೇ ಕೈಕ್ ಕೈ ಜೋಡಿಯಾದೆ ಪುಗೆಲುಗು ಪುಗೆಲು ಜೋಡಿಯಾದೆ ನಮ್ಮ ಊರುಡಿಪ್ಪುನಂಚಿನ ಸದಾಶಿವ ದೇವರನ ದೇವಸ್ಥಾನ ಅದಪ್ಪು, ಅಪ್ಪೆ ಉಳ್ಳಾಲ್ತಿ ಭಗವತಿನ ದೇವಸ್ಥಾನ ಅದಪ್ಪು, ಅತಡ ಮಲರಾಯನ ದೇವಸ್ಥಾನ ಅದಪ್ಪು, ಈರ್ವೆರು ಉಳ್ಳಾಕ್ಲ ಸತ್ಯಲನ್ನ ಮಾಡ ಅದಪ್ಪು ಅವಿನ ಮಾತ ಒರಿತದೆ ನನದುಂಬುದ ನಮನ ಪೀಳಿಗೆ ಹೋಗೊಂಡ ಆ ಆಡೆಗೆ ಎತ್ತಾವು ನಂಚಿನ ಬೇಲೆನೆ ನಮ್ಮ ಮಾತಿರ್ಲ ಮಲ್ಪೊಡಾಪುಣ ಬಂದುಳೆ. ಈ ನಿಟ್ಟಡೆ ನಮ್ಮ ಇನಿತ ದಿನ ಒಟ್ಟು ಸೇರೊಂದ ಇನಿ ದಾನೆ ಆತನಂದು ಕೆಂಡ ಒಂಜಿ ಇಲ್ಲದ ಉಲೈಗೆ ಪೋಣಂದಿತ್ತೆಲ್ಲ ನಮಕ್ ಧಾರ್ಮಿಕ ಆ ಚಿಂತನೆಲು ಭಾರಿ ಕಮ್ಮಿ ಆವೊಂದುಲ್ಲ. ಇನಿ ಅಪ್ಪೆಲ್ಲೋ ಐಟಲ ಭಾರಿ ವಿಶೇಷವಾದ ಆಲೋಚನೆ ಮಲ್ಪೊಡಾಪುಂಡು. ಇನಿ ಅಪ್ಪೆಲ್ಲು ನಮ್ಮ ಇಲ್ಲದ ಉಲೈಡೆ ನಮ್ಮ ಜೋಕುಲೆಗು ಕೊರಡಾಯಿನಂಚಿನ ಸಂಸ್ಕಾರ ಆದಪ್ಪು, ನಮ್ಮ ಜೋಕುಲೆಗು ಕೊರಡಾಯಿನಂಚಿನ ಕಲ್ಪಾವಡಾಯಿನಂಚಿನ ಸಂಸ್ಕೃತಿ ಆದಪ್ಪು ಅವೇನೆ ನಮ್ಮ ಸರಿ ತಾದಿಡು ನಮ್ಮ ತೆರಿಪ ಒಂದು ಬತ್ತಂದಿ ತಂಡ ನಮ್ಮ ಹಿಂದೂ ಸಮಾಜ ಯಾಪಗ್ಲ ಜಾಗೃತವಾದೊಪ್ಪುಂಡು. ನಮ್ಮ ಯಾಪಲ ನೆನಪು ದೀಪ, ನಮ್ಮ ಯಾಪಲ ಈ ಪ್ರಕೃತಿನ ಅಪ್ಪೆಂದು ಸುಗಿತೊಂದು ಬತ್ತಿನಕಲೆ, ಈ ಭಾರತದ ಮಣ್ಣನೆ ಭಾರತಾಂಬೆಂದು ಲೆತ್ತೊಂದು ಬತ್ತಿನಕಲು, ಆ ಭಾರತಾಂಬೆನ ಮಟ್ಟೆಲೆಡೆ ನಮ್ಮ ಮಾತಿರ್ಲ ಜೋಕುಲೊಂದು ಲೆತ್ತೊಂದು ಬತ್ತಿನಕಲು. ಇಂಚಿತ್ತಿನ ಕಾಲಘಟ್ಟಡೆ ಅಪ್ಪೆನ ಜವಾಬ್ದಾರಿ ಏತುಂಡೊಂದು ಕೆಂಡ ಆ ಪಾರ್ವತಿ ದೇವಿನ ತಪಸ್ಸಿ ಎಂಚ ಕಠಿಣವಾದಿತಂಡ ಆ ಶಕ್ತಿ ಎಂಚಿನ ಕಠಿಣವಾದಿತ್ತಂಡ ಆ ಶಕ್ತಿ ಶಿವನೊಟ್ಟಿಗೆ ಸೇರ್ನಾಗ ಎಂಚ ಲೋಕ ಕಲ್ಯಾಣ ಅಂಡ ಅಂಚಿತ್ತಿನ ಲೋಕ ಕಲ್ಯಾಣ ಆವಡುಂದಂಡ ಇನಿ ಇಲ್ಲದ ಉಲೈಡಿತ್ತಿನ ಅಪ್ಪೆಲ್ಲು ನಮ್ಮ ಒಂಚೂರು ಆಲೋಚನೆ ಮಲ್ಪಡಾಪುಂಡು. ನಮ್ಮ ಪೊಣ್ಣು ಬಾಲೆ ಇನಿ ಇಲ್ಲದ ಮೊಟ್ಟು ಕಟ್ಟದೆ ಕಡತದೆ, ಇಲ್ಲದ ಕಡ್ಯದಂಟದೆ ಪಿದೈ ಪೋಪಲಿಂದಂಡ ಆಲು ವಾ ರೀತಿಡು ಪೋವೊಂದುಲ್ಲಲೆ, ಆಲು ವಾ ಲೆಕ್ಕಾಚಾರಡು ಪೋವೊಂದುಲ್ಲಲು ಪನ್ಪಿನೇನೆ ನಮ್ಮ ಆಲೋಚನೆ ಮಲ್ಪಡಾಪುಂಡಿಗೆ. ಬಂದುಳೆ ನಮ್ಮ ಹೊರ ಎಲ್ಲೆ ನಮ್ಮ ಎಲ್ಲೆ ಪ್ರಾಯನವರ ನೆಂಪು ಮಲ್ಪುಗೆಗೆ ಎಲ್ಲೆ ಪ್ರಾಯಡೆ ಅಮ್ಮೇರು ಓಲಾಂಡಲ ರಡ್ಡು ಪೆಟ್ಟು ನಮಕ್ಕೆ ಹಾಕಿಯರಿಂದ ತಂಡ ನಮ್ಮ ಬುಲಿತೊಂದು ಬುಲಿತೊಂದು ಸೀದಾ ಬಲಿತೊಂದಿತ್ರ ಓಡೆಂದು ಕೆಂಡ ಅಪ್ಪೆನ ಅಪ್ಪೆ ನಡೆ ಬಲಿತೊಂದಿತ್ತ, ಅಪ್ಪೆ ದಾದ ಮಲ್ತೊಂದಿತ್ತಲೆ, ಅಪ್ಪೆ ಅಟಿಲ್ ತಕೋನಿಡ ಅಟಿಲ್ ಮಲ್ತೊಂದಿತ್ತಲೆ. ಆ ಅಟಿಲ್ ತಕೋನಿಡ ಅಟಿಲ್ ಮಲ್ಪುನಾಗ ಅಪ್ಪೆನ ಸೀರೆ ಸೆರಂಗದ ಉಲೈಡು ಪೋತು ದೆಂಗದು ಕುಲೊಂದಿತ್ತ. ಅಮ್ಮೇರು ಅಡಗಲ ಬತ್ತದೆ ರಡ್ಡು ಪೆಟ್ಟು ಪಾಡೊಂದಿತ್ತರೆ. ಅಪ್ಪೆ ಸಮಾಧಾನ ಮಲ್ತದ ಅಮ್ಮೇರಿನ ಪಿದಾಯಿ ಕುಲ್ಲಾದೆ ಆ ಬಾಲಿನ ಯಾನ ಸಮಾಧಾನ ಮಲ್ಪೆ ಪಂಡದೆ ಬಾಲಿದ ಕಣ್ಣೀರು ಒಚ್ಚಿದೆ ಅಲ್ಪನೆ ದೆಂಗಡಿತ್ತನಂಚಿನ ಬೆಲ್ಲನ ಅದನ್ನ ಒವಾಂಡಲ ಚೀಪೆದ ತಿಂಡಿದಾದ ಉಂಡ ಐನ ಬಾಲ್ಯದ ಬಾಯಿಗೆ ಪಾಡದೆ ಪೋಲ ಮಗ ಪಿದೈಡು ಜಾಲಿಡು ಗೊಬ್ಬೊಲ್ಲ ಅಂದು ಪನ್ಪಿನಂಚಿನ ಪಾತ್ರ ನಮ್ಮ ಮಾತೆ ಎಲ್ಲಿ ಉಪ್ಪುನಾಗ ಕೇನೊಂದಿತ್ತ. ಅಂಡ ಇತ್ತೆ ಹೊರ ನಮ್ಮ ಆಲೋಚನೆ ಮಲ್ಪಗಗೆ ದಾದಾನ್ಲ ಜೋಕುಲು ತಪ್ಪು ಮಲ್ತೆರ್ನಿತ್ತಂಡ ಅಮ್ಮೇರು ರಡ್ಡು ಪೆಟ್ಟು ರಡ್ಡು ನೆರ್ಪುನು ಖಂಡಿತ ಅವನ್ನ ಒಟ್ಟಿಗೆ ರಡ್ಡು ಪೆಟ್ಟಲ ಇತ್ತದ ಕಾಲಡ್ಲ ಕೊಲ್ಪ ಕೊರ್ಪೇರೆ. ಆ ಪೊರ್ತುಗು ಬಾಲೆ ಕೂಡ ಬಲಿಪುನ ಓಡೆಗೆಂದು ಕೆಂಡ ಅಪ್ಪೆ ನಡೆಗೆ ಬಲಿಪುನು. ಅಪ್ಪೆ ಆ ಪೊರ್ತುಗು ದಾದ ಮಲ್ತೊಂದು ಪೊಲೆ ಅಟಿಲ್ ತಕೊನಿಡ ಅಟಿಲೆ ಮಲ್ತೊಂದು ಪೊಲೆ ಎಂಚ ಮಲ್ತೊಂದು ಪೊಲೆ ಒಂಜಿ ಕೈಟ್ ಸೌಟು ನನೊಂಜಿ ಕೈಟ್ ರೀಲ್ಸ್ ತುವೊಂದು ಅಟಿಲ್ ಮಲ್ತೊಂದು ಪೊಲೆ ಬಾಲೆಗೆ ಬಾಯಿಗೆ ಚೀಪೆ ತಿಂಡಿನ ಪಾಡದ ಕಣ್ಣೀರು ಒರೆಸುನಂಚಿನ ಬೇಲೆ ಮಲ್ಪುಜಲೆ. ಇಂದ ಮಗ ಇಂದಿ ಎನ್ನ ಮೊಬೈಲ್ ಪತೊಂಪೋಲ ಅವಳು ಸಿಟೌಟ್ ಡುಕುಲು ಮೊಬೈಲ್ ತೂದು ರೀಲ್ಸ್ ತೂದು ಈ ಕಾಲ ಕಳೆ ಒಂದು ಪೋಲ ಪನ್ಪಿನಂಚಿನ ಆ ಪಾತಿರನು ಪಂಡದೆ ಬಾಲೆನ ಸಮಾಧಾನ ಮಲ್ಪುನಂಚಿನ ಆ ವ್ಯವಸ್ಥೆನ ನಮ್ಮ ಇನಿ ಇಲ್ಲದ ಲೈಡು ತೂವೊಂದುಲ್ಲ. ನಮ್ಮ ಒಂಜಾತ ಸಾರ್ವಜನಿಕ ಲೇಸಿಲೆಗೆ ಮಾತ ಪೋಪ, ನಮ್ಮ ಒಂಜಾತೆ ಮಲ್ಲ ಮಲ್ಲ ಪೂಜೆ ಅದೊಪ್ಪ ತನ್ನ ದೇವಸ್ಥಾನದ ಸಾರ್ವಜನಿಕ ಕಾರ್ಯಕ್ರಮ ನಮ್ಮ ಪಾಲಿಗೆ ತೊನುವ ಅವಳು ಒಂಜಿ ಬಾಲೆಗೆ ಬಾಯಿಗೆ ನುಪ್ಪು ಕೊರ್ಪುನೆ ನಮ್ಮ ತೂ ಅಂದಿತ್ತಂಡ ಆ ಬಾಲೆದ ಕೈಟ್ ಮೊಬೈಲ್ ಎಪ್ಪುಂಡು ಅಪ್ಪೆ ಮಂಗಡಾತೆ ಆ ಬಾಲೆದ ಬಾಯಿಗೆ ನುಪ್ಪು ದಿಪ್ಪುನೇನೆ ನಮ್ಮ ತೂವೊಂದುಲ್ಲ. ಅಂಡ ನಮ್ಮವರ ಎಲ್ಲಿಯ ಉಪ್ಪುನಾಗ ಆಲೋಚನೆ ಮಲ್ಪುಲೆಗೆ ನಮಕ್ ಯಾಪಗುಲ ಆ ಅಪ್ಪೆ ಒವ್ವೇ ಬುಡ್ಚಂತ ನಂಚಿನ ಬುದ್ಧಿನ ಪಂದು ಕೊರ್ತು ಜಲೆ ಅಪ್ಪೆ ಮಲ್ತಿನ ಈತೆ ಅಮ್ಮೆರು ಬರಿಯರಾಂಡ ಮಗ ನಿನ್ನ ಅಮ್ಮೆರೆಡನಿಕ್ ನೆರ್ಪಬೆ ನಿನ್ನ ಅಮ್ಮೆರೆ ಇತ್ತನಿಕ್ ಪೋಡಿಗಟ್ಟಬೇರೆ ಆತನ ಅವಳು ತೂಲಗೆ ಚಂದಮಾಮ ಉಲ್ಲೆ ಅಂಚ ಪಂದೆ ಆ ಬಾಲ್ಯದ ಬಾಯಿಗೆ ಆ ನುಪ್ಪುನು ದೇತೆ ನಮ್ಮನ್ನು ಈತು ಮಲ್ಲೆ ಮಲ್ತದಿರಂದಂಡ ಆ ಅಪ್ಪೆ ಅಮ್ಮೆ ಮಲ್ತಿನಂಚಿನ ತ್ಯಾಗವ ಉಂಡ. ಆ ಅಪ್ಪೆ ಅಲ್ಲೂ ಈ ರೀತಿಯ ಆಲೋಚನೆ ಮಲ್ತೊಂದೊಂದು ಬತ್ತಂದಿತ್ತಂಡ ಖಂಡಿತವಾತ್ಲ ನಮ್ಮ ಸಂಸ್ಕಾರ ಒರಿತೊಂದು ಬರ್ಪುಂಡು. ಐಟ್ಲ ನಮ್ಮ ನನಲ ಕುಡಲ ಆಲೋಚನೆ ಮಲ್ತೊಂದು ಪೋಯಂದಿತ್ತಂಡ ಎಲ್ಲಿಯ ಪ್ರಾಯೋಡಿ ಎಂಕ ಇತ್ತೆಲ ನೆಂಪುಂಡು ಎನ್ನ ಇಲ್ಲ ಮುಳಿತ ಇಲ್ಲ ಆದಿತ್ತಂದಿತ್ತೆಲ್ಲ ಅಪ್ಪೆ ಅಮ್ಮೆ ಪೋಡಿ ಕಟ್ಟದೆ ಇಲ್ಲದ ದೇವರ್ನ ಆ ಫೋಟೋ ಉಂಡ ಇನ್ನ ತೀರ್ತು ಕೊಲ್ಲದೆ ಎಂಕ್ಲಡ ಭಜನೆ ಪನ್ಪ ಒಂದಿತ್ತೇರೆ. ಅಪಗ ಆ ಭಜನೆ ಮಲ್ಪ ಒಂದಿತ್ತಿನದಾರನೆ ಎಂಕ್ಲೆಗೆ ಸಂಸ್ಕಾರ ಬಲ್ಪುಂಡು, ಎಂಕ್ಲ ವಿದ್ಯಾವಂತರ ಆಯರ ಸಾಧ್ಯತೆ ಉಂಡು. ಅಂಚಿತ್ತಿನ ಸಂಸ್ಕಾರಲು ನಮಕ್ ಗೊತ್ತಿಜ್ಜಂದೆ ಗೊತ್ತಿಜ್ಜಂದೆ ಆ ಜೋಕುಲು ಮಾತ ಕಲ್ತೊಂದು ಪೋಪೆರೆ. ಆಂಡ ಇತ್ತದ ಕಾಲದಾನೆ ಆತನಿಗೆ ಇಲ್ಲದ ಉಲೈಡ್ ಕೇನೊಂದಿತ್ತನ ಭಜನೆ, ಇಲ್ಲದ ಉಲೈಡ್ ಕೇನೊಂದಿತ್ತನ ಶಂಕನಾದ, ಇತ್ತೆ ಹೊರ ಇಲ್ಲದ ಬಾಕಿಲ್ ದೈಟ ನಡತೊಂದು ಪೋಣಂದಿತ್ತಂಡ ನಮಕ್ ಭಜನೆ ಶಂಕನಾದಲು ಕೇನುಜ ನಮಕ್ ಕೇನು ದಾದಂದು ಕೆಂಡ ಕೇವಲ ಆ ಧಾರಾವಾಹಿ ತಂದೆ ಬೇತ ಒವುಲ ಕೇನುಜಿ. ಆಂಡೆ ಧಾರಾವಾಹಿ ಅಂಡ್ಲ ಎಂಚಿನವು ಅವು ಆ ರಾಮನ ಬಗೆನ ಅತಂಡ ಕೃಷ್ಣನ ಬಗೆನ ಅತಂಡ ದೇವೇರ್ನ ಬಗೆನ ಅತನ ಭಗವದ್ಗೀತೆನ ಬಗೆನ ಬರೊಂದುಂಡ ಅಂತ ಕೆಂಡ ಖಂಡಿತವಾತ್ಲ ಇಜ್ಜಿ. ಐಟು ಬರ್ಪಿನ ಧಾರಾವಾಹಿ ಒವ್ವೊಂದು ಕೆಂಡ ರಡ್ಡು ಕಂಡನಿಯಾಗೆ ಒಂಜಿ ಬುಡೆತಿ ಎಂಚ, ಮೂಜಿ ಬುಡೆತಿಗೆ ಒಂಜಿ ಕಂಡನಿ ಎಂಚ ಅಂಚಿತ್ತಿನ ಅತಂಡ ಇಡೀ ಕುಟುಂಬದ ಉಲೈಡೆ ಮಾಮಿಗೆ ಎಂಚ ವಿಷ ಪಾಡ್ನು ಅತನ ಮರ್ಮಲೆನೆ ಎಂಚ ಇಲ್ಲದ ಪಿದೈ ಪಾಡ್ನು ಈ ರೀತಿದ ಚಿಂತನೆ ದಿಪ್ಪುನಂಚಿನ ಧಾರಾವಾಹಿ ಅತ್ತಂದೆ ಬೇತೆ ಒವುಲ ಖಂಡಿತವಾತ್ಲ ಬರಿಯರ ಸಾಧ್ಯ ಇಚ್ಚಿ ಬಂದುಳೆ. ಐಕ್ ಬೋಡಾದೆ ನಮ್ಮ ಇಲ್ಲದ ಉಲ ಹಿಡಿತಿನಂಚಿನ ಜೋಕುಲು ಏರುಲೆರ ಅಕ್ಲೆಗೆ ಸಂಸ್ಕಾರ ಕಲ್ಪ ಉಡುಂದಂಡ ಇಂಚಿತ್ತಿನ ಸಾಧು ಸಂತೆರಾದುಪು ಅತ್ತಂಡ ಇಂಚಿತ್ತಿನ ಮಮಲ್ಲ ದಾನಿನಕಲು ಇಂಚಿತ್ತಿನ ಸಮಾಜಕ್ಕೂ ಬತ್ತದೆ ಬೇಲೆ ಬಲ್ಪಡೈನ ವಿಚಾರಧಾರೆಯಲ್ಲಿ ಇಜ್ಜ. ನಮ್ಮ ಇಲ್ಲದ ಉಲ ಹಿಡಿತಿನ ಅಪ್ಪೆ ಅಮ್ಮೆ ನಮ್ಮ ಸರಿ ಇತ್ತಂದೆ ತಂಡ ನಮ್ಮ ಜೋಕುಲು ಸಂಸ್ಕಾರಯುತವಾಯಿನಂಚಿನ ಆ ಬದುಕಿನ ಕಟ್ಟೆರ ಸಾಧ್ಯ. ಆಕ್ಲಿನ ಇಡೀ ಜೀವನ ಓವುಂಡ ಆಕ್ಲಿನ ಜೀವನ ಆಕ್ಲಿ ಪೊರ್ಲುಡು ಮಲ್ತದೆ ಆ ನಮ್ಮನ ಸಂಸ್ಕೃತಿ ಓವುಂಡ ಆ ಕಟ್ಟು ಕಟ್ಲಿನ ಒರಿತೊಂದು ಪೋಯರ ಸಾಧ್ಯ. ನಮ್ಮ ಐಟ್ಲತ್ತು ಒಡುಗೆ ಇತ್ತೆದ ಕಾಲುಡಂತೂ ಓಲೆ ಪೋಣಂದಿತ್ತೆಲ್ಲ ಆಗ ಸಂಸ್ಕಾರ ಇಜ್ಜಿ ಆಗ ಬುದ್ಧಿ ಇಜ್ಜಿ ಪನ್ಪಿನಂಚಿನ ಪಾತ್ರಣಿಕೆ ಎನ್ನ ತಂದೆ. ಇನಿ ನಮ್ಮ ದಿನಂಪ್ರತಿ ತೂಪುನಂಚಿನ ಪತ್ರಿಕೆಲಾದಪ್ಪು ಆತನ ಓವು ನಮಕ್ಕೆ ವಾಹಿನಿಡ ಬರ್ಪುನಂಚಿನ ಆ ವಿಚಾರಧಾರೆಲಾದಪ್ಪು ಐಟ್ ನಮಕ್ ಬರ್ಪುನ ಒಂಜೆ ಯಾಪತ್ತುಂಡಲ ಡೈವೋರ್ಸು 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 ಈ ವಿಚಾರ ಬುಡುದು ಬೇತೆ ಓವುಲ ಇಜ್ಜೆ. ಒಂಜಿ ದಿನ ಮದಿಮೆ ಆಪೆರೆ ರಡ್ನೇ ದಿನ ಮೂಜಿನ ದಿನ ಎಂಕ್ ಬುಡ್ಚಿ ಬಂದು ಬುಡುದು ಬೋಪುನಂಚಿನ ಕಾಲ ಮದಿಮೆ ಆವಂದೇನೆ ಇನಿ ಲಿವಿಂಗ್ ಟುಗೆದರ್ ಪನ್ಪುನಂಚಿನ ಹೊಸ ಕಾನ್ಸೆಪ್ಟ್ಗೆ ಬರ್ಪೇರೆ. ಪಾಶ್ಚಿಮಾತ್ಯ ಸಂಸ್ಕೃತಿನ ತನ್ನೊಲಯೇ ದೀವನ್ ಬೇರೆ. ಈ ನೆಲೆಟ್ ನಮ್ಮ ಆಲೋಚನೆ ಮಲ್ಪೊಡಾಪುಂಡು ನಮ್ಮ ಜೋಕ್ಲಿಗೆ ದಾದ ನಮ್ಮ ಸಂಸ್ಕೃತಿ ಮದಿಮೆ ಪಂಟ ದಾದ ಇನಿ ನಮ್ಮ ಮಲ್ಪುನಂಚಿನ ಮದಿಮೆದ ಲೇಸಲಾದಪ್ಪು ಆ ಮದಿಮೆದ ಲೇಸಡೆ ನಮ್ಮ ಜಾತಿ ಸಮುದಾಯಕ್ಕೆ ಸಂಬಂಧಪಟ್ಟಿನಂಚಿನ ಪರಂಪರೆನ ನಮ್ಮ ಕೊನಪೋವೊಂದುಲ್ಲನ ಅಂತ ಪಂದೆ ನಮ್ಮ ಆಲೋಚನೆ ಮಲ್ಪೊಡು. ಇನ್ನು ಇಲ್ಲದ ಉಲ ಹಿಡಿತನ ಅಪ್ಪೆ ಮಾತ್ರ ಅತ್ತೆ ನಮ್ಮ ಆಂಜನಕ್ಕೆಲ್ಲ ಆಲೋಚನೆ ಮಲ್ಪೊಡು. ಆ ಮೆಹಂದಿತ ಕಾರ್ಯಕ್ರಮದ ಪಿರಾತ ದಿನ ನಮ್ಮ ವಾರೀತಿಡೆ ಪೊರ್ಲುದ ಮೆಹಂದಿ ಆವೊಂದಿತ್ತಂಡ ಇನಿತ ದಿನ ಅಲ್ಪ ಗಂಗಸರ ಪರದೆ ನಲಿತದ ಕರಿಪು ನಾಡೆ ಮುಟ್ಟಲ ಇನಿ ಮೆಹಂದಿ ಎತ್ತದಣಿದಿತ್ತಂಡ ನಮ್ಮ ಆಲೋಚನೆ ಮಲ್ಪೊಡು. ಇನಿ ನಮ್ಮನೆ ಆ ಪಿದೈ ಪೋಯಿನಂಚಿನ ಆಣಂಜವು ಇಲ್ಲದ ಉಲೈ ಬರ್ಪೆರು ಬಂಡದ ಕನಕಟದ ಕೊಲ್ದಿನಂಚಿನ ಆ ಅಪ್ಪೆ ಅಲ್ಲಿಗೆ ನಮ್ಮ ಇಲ್ಲದ ಪೊರ್ತುಗು ಸರಿಯಾಯಿನ ಪೊರ್ತುಗು ಎತ್ತಂದೆ ಬಂಜಿಗೆ ಬುಡ್ಚಂದಿನಂಚಿನ ಆ ಗಂಗಸರ ಉಂಡ ಅವೇನು ನಮ್ಮ ಬಂಜಿಗೆ ತಂದು ಒಂಜಿ ಕಡೆ ನಮ್ಮ ಆರೋಗ್ಯ ಎಲ್ಲ ಹಾಳು ಮಲ್ತಂದು ನನೊಂಜಿ ಕಡೆಟೆ ನಮ್ಮ ಇಲ್ಲದ ಉಲ ಹಿಡಿತನ ಅಪ್ಪೆ ಜೋಕ್ಲೆಲ್ಲ ಪಿದೈ ಪಾಡದೆ ನಮ್ಮ ವಾ ರೀತಿದ ಜೀವನ ಮಲ್ಪೆರ ಸಾಧ್ಯ ಉಂಡು ಹೊರ ಆಲೋಚನೆ ಮಲ್ಪಲೆಗೆ ಅಣ್ಣನ ಕಲೆ. ಇನಿ ಆ ಗಂಗಸರ ಪನ್ಪಿನ ಒಬ್ಬುಂಡ ಅತಂಡ ನಮ್ಮ ಬ ದೇಹುಗು ಬುಡ್ಚಂದಿನಂಚಿನ ಸೊತ್ತುಲು ಒಬ್ಬುಂಡ ಅವೇನು ಪತೊಂದು ಪೋದು ಆ ನಾಯಿ ಸಾದಿಡು ಪೋಪುನಂಚಿನ ನಾಯಿಗೆ ಒಂಜಿ ಬಟ್ಟಲಿಡು ಪಾಡ್ದು ದೀಲೆಗೆ ನಾಯಿ ಅವೇನು ಮೂಸಂದೆಲ್ಲ ಬೀಲ ಅಡಿಕ್ ಪಾಡ್ದೆ ಎಂಕ್ ಬೊಡ್ಚಿಯ ಪಂಡದು ಸೀದಾ ಬಲ್ತದು ಪೋಪುಂಡು. ಅಪಗ ನಮ್ಮ ಆಲೋಚನೆ ಮಲ್ಪೊಡು, ಆ ನಾಯಿಗೆ ಬೊಡ್ಚಂದಿನಂಚಿನ ಗಂಗಸರ, ಆ ನಾಯಿಗೆ ಬೊಡ್ಚಂದಿನಂಚಿನ ಅಫೀಮು, ಆ ನಾಯಿಗೆ ಬೊಡ್ಚಂದಿನಂಚಿನ ಆ ಮಾದಕ ವಸ್ತುಲು ನಮ್ಮ ದೇಹಗೂ ಬೋಡ ಪನ್ಪಿನೇನೆ ನಮ್ಮ ಆಲೋಚನೆ ಮಲ್ಪೊಡು. ನಮಕ್ಕೆ ನಮ್ಮಡ ಬುಂಜಾತೆ ವಿಚಾರದ ಅರಳುಬುಲ್ಲ ನಮಕ್ಕೆ ಯಾಪಲ ಬೋಡೈನ ದಾದಂದು ಕೆಂಡ ನಮ್ಮ ಸನಾತನವಾಯಿನ ಸಂಸ್ಕೃತಿ ಒವು ಬತ್ತಂಡ ಅಂಚಿತ್ತಿನ ವಿಚಾರಧಾರಳಿನ ನಮ್ಮ ಜೋಕ್ಲೆಗು ಕೊರಿಯಂದಿತ್ತಂಡ ಅತಂಡ ನಮ್ಮನ ಜೀವನಡು ನಮ್ಮ ಅಳವಡಿಸುವಂದಿತ್ತಂದಿತ್ತಂಡ ಖಂಡಿತವತ್ಲ ನಮ್ಮ ಜೀವನಡು ಖಂಡಿತವತ್ಲ ಒಂಜಿ ಮಲ್ಲ ಮಟ್ಟಗೆ ಎತ್ತುವ ಸಮಾಜಡೆ ಪತ್ತು ಜನ ನಮಕ್ ಕವು ಗೌರವಯುತವಾಯಿನ ಬದುಕು ಕೊರ್ಪೆರೆ ಮನ್ಪನೆಗೆ ಯಾನೇ ಸಾಕ್ಷಿ ಉಲ್ಲೆ ಬಂದುಳೆ. ದಾಯಿಗದ ಕೆಂಡ ಎನ್ನ ಅಪ್ಪೆ ಅಮ್ಮೆ ಒಂಜಿ ಮೊಟ್ಟುಲ ಪಂಡ ಶಾಲೆದ ಒಂಜಿ ಮೊಟ್ಟು ಬರ್ತಿನ ಕುಲತ್ತೆ ಅಂಡ ಅಕ್ಲಿನ ಬಾಯಿಡಿತ್ತಿನ ಪಾತ್ರದಾದಂದ ಕೆಂಡ ಎಂಚಾಂಡಲ ಮಲ್ತದೆ ಎನ್ನ ಬಾಲಿನ ಎನ್ನ ಜೋಕ್ಲಿನ ಓದಾವಡು ಅಕ್ಲಿಗೆ ಎಂಚಾಂಡಲ ಮಲ್ತದೆ ಎಂಕುಲು ನಾಲಿಲ್ಲ ನಟ್ಟದೆ ನಾಲಿಲ್ಲೆ ಪೋದು ಬೇಲೆ ಮಲ್ತದ ಆಯನ ಬಂಜಿ ದಿಂಜಾವಡು ಆ ಬಂಜಿ ದಿಂಜಾದೆ ಎಂಚಾಂಡಲ ಆ ಬಾಲೆಗೆ ವಿದ್ಯಾಭ್ಯಾಸನ ಕೊರದು ಆಯೆ ದುಂಬುದ ದಿನಡು ಎಂಕಲಂಚಿನ ಬದುಕಿನ ಕಟ್ಟಿರ ಪಲ್ಲಿ ಪನ್ಪಿನ ಆಲೋಚನೆ ದಿವೊಂದು ಅಕ್ಕಲೆ ಆನಿದ ಕಾಲುಡು ಆ ಕೊಡಿಯಡಿಗೆ ಪೋದು ಅಲ್ಪದಾದ ದೈವದ ಚಾಕ್ರಿ ಮಲ್ತೆರ ಆ ದೈವದ ಚಾಕ್ರಿಡ್ ಮಲ್ಪನೆಗ ತಿಕ್ಕಿನಂಚಿನ ಹೊಟ್ಟೆ ಬೊಂಡ ಆದೊಪ್ಪು ಅಲ್ಪ ತಿಕ್ಕಿನಂಚಿನ ಪೊರಿ ಪರ್ಂದಲಾದೊಪ್ಪು ಅವೇನು ಪತೊಂಬತ್ತದೆ ಎಂಕ್ಲೆನ ಬಂಜಿದೊಲ ದಿಂಜಾದೆ ಎಂಕ್ಲೆನ ಎಲ್ಲಿಡ್ತು ಮಲ್ಲೆ ಬುರ ಮುಟ್ಟ ಮಲ್ತೇರೆ. ಅಪಗ ಅಂಚಿತ್ತಿನ ಅಪ್ಪೆ ಅಮ್ಮಗೆ ಎಂಕ್ಲ ಸಂದಾಯ್ತ ಮಲ್ಪಡಾಯನ ಓವು ಆನಿತ ದಿನ ಅಪ್ಪೆ ಅಮ್ಮೆ ಪತ್ತಿಲ್ಲೆ ನಟ್ಟು ನಡೆದವರನೆ ಇನಿ ಯಾನೆ ಎನ್ನ ಕಾರದ ಮಿತಿ ಯಾನು ಅಂತೊಂದೆ ಇನಿ ಒಂಜಿ ಡಾಕ್ಟರೇಟ್ ಆನಂದಿತ್ತಲ್ಲ ಅವೇ ದೈವದ ಕೊಡಿಯಡಿಗೆ ಕೂಡ ಪೋತು ಯಾನ ದೈವ ನರ್ತನದ ಚಾಕ್ರಿ ಮಲ್ತೊಂದುಲ್ಲೆಂದು ಪಂಡ ಉಂದು ಒತ್ತಂದೆ ಎನ್ನ ಅಪ್ಪೆ ಅಮ್ಮಗ ಮಲ್ಪುನಂಚಿನ ಮಲ್ಲ ತೀರ್ಪು ಒವುಲ ಇಜ್ಜಿ. ಅಂಚಿತ್ತಿನ ಅಪ್ಪೆ ಅಮ್ಮನ ನಮ್ಮ ದೇವರಿಂದ ನಮ್ಮ ಇನಿ ನೆನಪೊಡಾಪುಡಿಗೆ ಇಡೀ ಜಗತ್ತಿಗೆ ನಮ್ಮ ಮಾತೆರೆಗಳು ಗೊತ್ತುಂಡು. ಇಡೀ ಜಗತ್ತಿಗೆ ಧರ್ಮ ಪಂಡದಾದಂದು ತೋಜಾತು ಕೊರ್ನ ಒಂಜಿ ಧರ್ಮ ಅಂದಿತ್ತಂಡ ಅವು ನಮ್ಮ ಸನಾತನ ಹಿಂದೂ ಧರ್ಮ. ಅಂಚಿತ್ತಿನ ಸನಾತನ ಹಿಂದೂ ಧರ್ಮಡೆ ಯಾಪಗುಲ ಜೋಕುಲ ಹಾಳಾವಡಂದು ಬಯಕುನಕುಲು ಏರ್ಲಾ ಇಚ್ಚೆರೆ. ಇನಿ ದೇವಸ್ಥಾನದ ಪೂಜೆ ಆವಡೆ, ದೈವಸ್ಥಾನದ ದೈವ ನೇಮೋತ್ಸವ ಆವಡೆ, ಆತನ ಇಂಚಿತ್ತಿನ ಮಲ್ಲ ಕಾರ್ಯಕ್ರಮలు ನಡತಂದಿತ್ತೆಲ್ಲ ಅಲ್ಪಲ ಪ್ರತಿಯೊರಿಯನ ಬಾಯಿಟ್ಲ ಬರ್ಪಿನ ದಾದಂದು ಕೆಂಡ ಪ್ರತಿಯೊರಿಲ ಎಡ್ಡೆ ಆವಡು, ಪ್ರತಿಯೊರಿಲ ಆಯನ ಬದುಕಿನ ಕಟ್ಟೊಂದು ಪೋವಡು. ನಮ್ಮ ಹಿರಿಯಕುಲು ಯಾಪಲ ಕಂಡತ ತಿಂದಿನಕುಲು ಅತ್ತೆ, ನಮ್ಮ ಹಿರಿಯಕುಲು ಯಾಪಲ ಮೋಸ ಮಲ್ತಿನಕುಲು ಅತ್ತೆ. ನಮ್ಮ ಹಿರಿಯಕುಲು ನಮಕ ಪಂದಿ ಕೊರ್ತಿನ ದಾದಂದು ಕೆಂಡ ಮಗ ಈ ಕಾರು ಡಂಕದ ಒಂಜಿ ಕಲ್ಲು ಪೋಣಂದಿತ್ತಲ್ಲ ಆ ಕಲ್ಲನ್ನ ಪುಡ್ಡಿ ಪಾಡ್ಲ ಮಗ ಈ ಕಲ್ಲು ನಿಕ್ಕ ಒಲಾಂಡಲ ತಾದಿಡು ತಿಕ್ಕಂದಿತ್ತನ್ನ ಅವೇನ ಬರಿಟ್ಟು ಪಾಡ್ದೆ ಅವೇನೆ ದೇವೆರೆ ಅತಂಡ ಅವೇನೆ ದೈವ ಅಂದ ನಂಬೊಂದು ಪೋಲ ಪನ್ಪಿನಂಚಿನ ಪಾತಿರುನು ನಮ್ಮ ಹಿರಿಯಕ್ಲೆ ನಮಕ್ ಪಂದು ಕೊರ್ನಕ್ಲೆ. ಅಪಗ ಅಂಚಿತ್ತಿನ ಹಿರಿಯಕ್ಲೆನ ಮಾರ್ಗದರ್ಶನಡು ಸಾಧು ಸಂತೆರ್ನಕ್ಲೆನ ಪೂರ್ಣ ಆಶೀರ್ವಾದಡೆ ಮಾಮಲ್ಲ ಹಿರಿಯಕ್ಲು ಏರುಲ್ಲರ ನಿಕ್ಲೆನ ಆಶೀರ್ವಾದಡೆ ಮಾತ ನಮ್ಮ ನಮ್ಮ ಬದುಕಿನ ಕಟ್ಟೊಂದು ಪೋಡಿಗೆ. ಖಾಲಿ ವಿದ್ಯಾವಂತೆರೆ ಇನಿ ನಮ್ಮ ಓದಿನ ಜಾಸ್ತಿ ಆಯ್ನಿಡ್ದಾರೇನೆ ಇನಿತ ದಿನ ನಮ್ಮ ಮೋಸಗು ಪೋವೊಂದುಲ್ಲ, ಇನಿತ ದಿನ ನಮ್ಮ ಹಾಳ ಒಂದುಲ್ಲ, ಇನಿತ ದಿನ ಸಮಾಜನ ಒಗ್ಗಟ್ಟಾಯರ ನಮ್ಮ ಬೇತೆ ಬೇತೆ ಕೂಟಲಿನ ಮಾತ ಕಟ್ಟೊಂದುಲ್ಲ. ಪಂಡ ನಮ್ಮ ಇನಿ ಕೂಟನು ಕಟ್ಟುನು ಸರಿ, ಆ ಕೂಟನು ಕಟ್ಟಿದೆ ಅವೇನು ಒರಿತದೆ, ಅವೇನು ಎಂಚ ನಮ್ಮ ಊರದ ದೇವಸ್ಥಾನ ನಮ್ಮ ಊರದ ದೈವಸ್ಥಾನ ಮುಲ್ಪ ಎಂಚ ನಮ್ಮ ಸಾಮರಸ್ಯ ಕನವುಡು ಪನ್ಪಿನೇನೆ ನಮ್ಮ ಯಾಪುಲ ಆಲೋಚನೆ ಮಲ್ಪೊಡಿಗೆ. ಯಾನೆ ಒಂಜಿ ಕತೆ ಪಂಡದಿ ಎನ್ನ ಪಾತ್ರೆ ಕತೆ ಉಂತಾವೆ. ಇನಿ ಆನಿತ ಕಾಲಡು ನಮ್ಮ ಆಲೋಚನೆ ಮಲ್ಪೊಡಿಗೆ ದಾದಂದು ಕೆಂಡ ವಾ ರೀತಿದ ಒಗ್ಗಟ್ಟಿ ಇತ್ತನಂದು ಕೆಂಡ ಒಂಜಿ ಲೆತ್ತಣ ನಿತ್ತನ ಪತ್ತು ಪಜ್ಜ ಪಾರು ಬರ್ಪುನ ಒಂಜಾತು ಬಂದುಳ್ನಕ್ಲಿ ಇತ್ತರಿಗೆ. ಆಂಡ ಇತ್ತೆದ ಕಾಲಡೆ ಒಂಜಾತೆ ಬ್ರಹ್ಮ ಕಲಶದ ಕಾರ್ಯಕ್ರಮ ನಡತೊಂದಿತ್ತನಿಗೆ. ಆ ಬ್ರಹ್ಮ ಕಲಶ ಕಾರ್ಯಕ್ರಮಗಾನಗ ಅಲ್ಪ ಒಂಜಿ ಭಜನೆ ಮಲ್ಪುಕ ಅಂದು ಆಲೋಚನೆ ಮಲ್ತೆರಿಗೆ. ಭಜನೆ ವಾ ರೀತಿದ ಭಜನೆ ಮಲ್ಪುಕ ಏರೇನ ಲೆಪ್ಪುಕ ಅಂದೆ ನಿನಗ ಊರುಡು ಬಾರಿ ಪುಗರ್ತೆ ಬಡೆಯಿನ ಒಂಜಿ ಭಜನಾ ಕೂಟ ಉಂಡು, ಆ ಭಜನಾ ಕೂಟದಕ್ಲೇನ್ ಲೆಪ್ಪುಡಾಗ ಅಂದೆ. ಅಂಚನೆ ಆಗ್ಲೇನ್ ಲೆಪ್ಪುಡ ಉಂಡಿರೆ ಆಗ್ಲೇಗ ದಿನ ನಿಗಂಟಾಂಡೆ ನಿಕ್ಕಲು ಬತ್ತದ ಮುಲ್ಪ ಭಜನೆ ಮಲ್ಪೊಡು, ದೇವಿರ್ನ ಬ್ರಹ್ಮ ಕಲಶ ಒಂದುಂಡು ಪೊರ್ಲುಡು ಭಜನೆ ಮಲ್ತು ಪೋವುಡು ಒಂದು ಬ್ರಹ್ಮ ಕಲಶೋತ್ಸವ ಸಮಿತಿ ತಕ್ಕಲು ಪಂಡೇರಿಗೆ. ಆ ಪೊರ್ತುಗನಗ ಆ ಭಜನಾ ಸಂಘದ ಅಧ್ಯಕ್ಷರೇ ಒಂಜಿ ಮೀಟಿಂಗ್ ಲೆತ್ತೆರೆ. ಮೀಟಿಂಗ್ ಲೆಪ್ಪುನಗ ಖಾಲಿ ಪತ್ತು ಜನ ಸೇರ್ದಿತ್ತಾರೆ. ಭಜನಾ ಸಂಘ ಇರುವ ಜನ ಒಲ್ಲೇರೆ, ಖಾಲಿ ಪತ್ತು ಜನ ಸೇರ್ದಿತ್ತಾರೆ. ಆ ಪತ್ತು ಜನರ ಪಂಡೇರಿಗೆ ನಮ್ಮ ಒಂಜಿ ಭಜನೆಗೆ ಪೋಡು ಎಲಂಜಿ ಅಲ್ಪ ಬ್ರಹ್ಮ ಕಲಶ ಉಂಡು, ಆ ಭಜನೆಗೆ ನಮ್ಮ ಒಟ್ಟು ಪೋದು ಅಲ್ಪ ಭಜನೆ ಮಲ್ತದು ಬರ್ಕಂತ ಬಂದಾಗ ಪತ್ತು ಜನ ಒತ್ತೊಂಡೇರೆ. ಐಡ್ದು ಕೂಡ ಉಪಾಧ್ಯಕ್ಷರು ಬರ್ತಾರೆ. ಉಪಾಧ್ಯಕ್ಷರನ್ನೊಟ್ಟಿಗೆ ಆರ್ನೊಟ್ಟಿಗೆಲ್ಲ ಒಂದು ಪತ್ತು ಜನ ಬತ್ತರಿಗೆ. ಆಕಲು ಒಟ್ಟಿಗೆ ಕುಲ್ದು ಆಕಲು ಯಾನ್ ಬರ್ಪೂಜಿ ಯಾನ್ ಬರ್ಪೂಜಿ ಪಂಡ್ದು ಒಟ್ಟು ಆತ ರಡ್ಡು ತಂಡೋಲುಲ್ಲ. ಆ ಪ ಅಲ್ಪದ ಅಧ್ಯಕ್ಷರು ಏರುಲೆರ ಆರು ಬಿ ಜೆ ಪಿ ಪಕ್ಷಕ್ಕೆ ಸಂಬಂಧಪಟ್ಟಿನಾರೆ, ಅಲ್ಪದ ಉಪಾಧ್ಯಕ್ಷರು ಏರುಲೆರ ಆರು ಕಾಂಗ್ರೆಸ್ ಪಕ್ಷಕ್ಕೆ ಸಂಬಂಧಪಟ್ಟಿನಾರೆ. ಒಟ್ಟುಗು ಒಂತು ನಿರ್ಣಾಯಕ ಬಲ್ತೇರೆ ಊರ್ದ ಬ್ರಹ್ಮಕಲಶೋತ್ಸವ ನಮ್ಮ ಪೋತು ಭಜನೆ ಮಲ್ಪುಗ ಪಂಡ್ದು ಒಂಜಿ ಬಸ್ ನಿಗಂಟು ಮಲ್ತೇರೆ. ಬಸ್ ಮಾತಿರ್ಲ ಮಿತರಿಯರೆ ಒಟ್ಟುಗನಗ ಪೋವೊಂದುಂಡು. ಬಸ್ಸು ಪೋನಗಲ ಅಂಚನೆ ಬಸ್ಸು ಕುಲ್ಲು ನಗಲ ಅಂಚನೆ ಪತ್ತು ಜನ ಅಧ್ಯಕ್ಷರನಕ್ಲ ಬಲತ್ತ ಸೈಡ್ ಕುಲ್ಲಿಯರೆ, ಪತ್ತು ಜನ ಉಪಾಧ್ಯಕ್ಷರನ ಕೂಟ ಎದ ದತ್ತಮೈಟು ಕುಲ್ಲಿಯರೆ. ಅಲ್ಪ ಬಸ್ಸು ಪೋವೊಂದುಂಡು. ಒಂಜಿ ಎಲ್ಲ ಚಡವು ತಿಕ್ಕನಾಗ ಬಸ್ ಅಡೆಗೆ ಉಂತಣಿಗೆ. ಡ್ರೈವರ್ ಕೇಂಡಿರ ದಾನೆಂಡಿಯ ದಾನೆಂಡಿಯ ಬೇಗ ಭಜನೆ ಪೋಡು ನಮಕಂದ ಕೆನ್ನಗ ಡ್ರೈವರ್ ಬಂಡಿರಿಗೆ ಬಸ್ ಎಂಚಿನ ಮಲ್ತೆಲ್ಲ ಪೋಪುಜಿ ಹೊರ ಜತ್ತದ ನೂಕುವರ ಅಂದ ಕೆನ್ನಗ ಅಧ್ಯಕ್ಷರ ಕಾತೆರಿಗೆ ಉಪಾಧ್ಯಕ್ಷರನ ಕೂಟದಕ್ಲು ಜಪ್ಪಡೆಂದೆ, ಉಪಾಧ್ಯಕ್ಷರ ಕಾತೆರಿಗೆ ಅಧ್ಯಕ್ಷರನ್ನ ಬಿಜೆಪಿ ದಕ್ಲು ಇರ್ತ ಅಕುಲು ಜಪ್ಪಡೆಂದೆ. ಒಟ್ಟುಗು ಏರ್ಲ ಜತ್ತು ಜರಿಗೆ ಒಂಜಿ ಗಂಟೆ ಕರಿಂಡೆ ಅಕೆರಿಗೆ ಅಧ್ಯಕ್ಷ ಯಾನತ ಯಾನೇ ಜಪ್ಪು ಬಂಡದೆ ಅಧ್ಯಕ್ಷರು ಜತ್ತೆರಿಗೆ. ಅಧ್ಯಕ್ಷರನ್ನ ಒಟ್ಟಿಗೆ ಪತ್ತು ಜನ ಅಕುಲ್ಲ ಜತ್ತೆರಿಗೆ. ಅಪಗ ಉಪಾಧ್ಯಕ್ಷರನ ಕೂಟದಕ್ಲ ಆಲೋಚನೆ ಮಾಡಿ ಅಧ್ಯಕ್ಷರ ಜತ್ತೆರಿಗೆ ಬುಕ್ಕ ನಮದಾನೆ ಕಮ್ಮಿ ಬಂಡರಿಗೆ ಅಕುಲ್ಲ ಪತ್ತು ಜನ ಜತ್ತೆರಿಗೆ. ಪತ್ತು ಜನ ಜಪ್ಪುನ್ನೆ ತಡ ನಾನ ಬಸ್ ಪೋವು ಪಂಡದ ಡ್ರೈವರ್ ಎಕ್ಸಲೇಟರ್ ಒತ್ತೊಂದುಲ್ಲೆರಿಗೆ ಬಸ್ ದುಂಬು ಪೋಪುಜಿ ದಾಯಿಗು ಪೋಪುಜಿ ಪಂಡದ ತೀರ್ಥ ಜತ್ತು ದೂಪೆರಿಗೆ ಅಧ್ಯಕ್ಷರನ್ನ ಪತ್ತು ಜನ ಪಿರವುಡ್ದು ಎದುರು ನೂಕೊಂದುಲ್ಲೇರೆ, ಉಪಾಧ್ಯಕ್ಷರನ್ನ ಪತ್ತು ಜನ ಪಿರವು ಎದುರಿಡ್ದು ಪಿರವುಗು ನೂಕೊಂದುಲ್ಲೇರೆ. ಬಕ ಬಸ್ಸು ಓಡೆಗೆ ಪೋಪಿನಿ ಇಂಚ ಆನಂದಿತ್ತಂಡ ನಮ್ಮಲ್ಪ ಸಾಮರಸ್ಯ ಎಂಚ ಯಾನ ಮುಲ್ಪ ಪನಿಯರ ಬಯಕುನ ದಾದಂದ ಕೆಂಡ ಇಂಚಿತ್ತಿನ ಧಾರ್ಮಿಕ ಶ್ರದ್ಧಾ ಕೇಂದ್ರಡೆ ಇಂಚಿತ್ತಿನ ದೇವಸ್ಥಾನ ದೇವಸ್ಥಾನಡು ರಾಜಕೀಯ ಅಂದು ಪನ್ಪಿನವು ಯಾಪೋಗಲ ಬರಿಯರ ಬಲ್ಲೆ ರಾಜಕೀಯೇತರ ಸಂಘಟನೆ ನಮ ಕಟ್ಟಡು. ನಮ್ಮಡ ಒವೇ ಪಕ್ಷದಗಲಾದಪ್ಪ ನಮ್ಮ ಒವೇ ರಾಜಕೀಯಕ್ಕೆ ಸಂಬಂಧಪಟ್ಟಿನಗಲಾದಪ್ಪ ಅವು ಮಾತಲ ನಮ್ಮ ದೇವಸ್ಥಾನದ ಆವರಣ ಉಂಡತ್ತ ಆವರಣ ಪಿದೈಡು ನಮ್ಮ ಎಂಚ ನಮ್ಮ ಮೊಟ್ಟುನು ಕದ್ದದ ಪಿದೈದೀಪನ ಅವೇ ಲೆಕ್ಕನೆ ನಮ್ಮ ರಾಜಕೀಯ ಎಲ್ಲ ಪಿದೈದೀತೆ ನಮ್ಮ ಮಲ್ಪೊಡಾಯಿನ ಏತೆ ಅವು ಎಂಕ್ಲೆನ ಸದಾಶಿವೇರೆ, ಅವು ಎಂಕ್ಲೆನ ಭಗವತಿ ಅಪ್ಪೆ, ಅವು ಎಂಕ್ಲೆನ ಅಪ್ಪೆ ಉಳ್ಳಾಲ್ದಿ, ಅವು ಎಂಕ್ಲೆನ ಆ ಮಲರಾಯ ಪನ್ಪಿನಂಚಿನ ಆ ಅಂಗಲಾಪು ಆತನ ವಿಚಾರ ನಮ್ಮ ಉಡಲಿಡಿ ಇತ್ತಣದಿತ್ತಂಡ ಖಂಡಿತ ಬಾತ್ಲ ನಮ್ಮ ಸನಾತನ ಸಂಸ್ಕೃತಿಗೆ ಒವೇ ರೀತಿಯ ಕುಂದು ಕೊರತೆಲ್ಲ ಬರ್ಪೂಜ. ಆಯ್ನ ಒಟ್ಟಿಗೆನೆ ಈ ರಾಜಕೀಯದ ಒಟ್ಟಿಗೆ ನನಂಜು ಬರ್ಪಿನ ಒವೊಂದು ಕೆಂಡ ಆಯೆ ಎನ್ನ ಜಾತಿದಯೇ ಉಂಬೆ ಎನ್ನ ಜಾತಿದಯೇ ಆ ಜಾತೀಯತೆಲ್ಲ ರಾಜಕೀಯ ರಡ್ಡೆಲ್ಲ ನಮ್ಮ ರಡ್ಡು ಮುಟ್ಟು ಎಂಚ ಕದ್ದದ ಪಿದೈ ದೀಪನ ಅವೇಲೆಕನೆ ಪಿದೈ ಕದ್ದ ದೀತೆ ನಿನ್ನ ಉಲೈಗ್ ಬತ್ತಂದಿ ತಂಡ ನಮ್ಮನ ಧಾರ್ಮಿಕ ಶ್ರದ್ಧಾ ಕೇಂದ್ರ ಇನಿ ಅತ್ತೆ ಎಲ್ಲೆ ಅತ್ತೆ ಸತ ಸಾವಿರ ಕಾಲವರೆ ಮುಟ್ಟಲ ಪಂಡ ಆ ಸೂರ್ಯ ಚಂದ್ರರ ಏಪವರೆ ಮುಟ್ಟ ಈಡೆಗೆ ಧರ್ಮನು ಪಟ್ಟನು ಬೇರ ಆಡೆವರೆ ಮುಟ್ಟಲ ನಮ್ಮ ಸನಾತನ ಸಂಸ್ಕೃತಿ ಪನ್ಪಿನವು ಒಟ್ಟುಗು ಬರ್ಪುಣು ಪನ್ಪಿನ ಪಾತ್ರನು ಈ ಪೊರ್ತುಡು ಪನೊಂದು ಇನಿ ಹಿಂದವ ಸೋದರ ಸರ್ವೆ ಪನ್ಪಿನ ಪಾತ್ರವ ಉಂಡ ಆ ಪಾತ್ರನು ನಮ್ಮ ಪ ನಡಪ ಒಂದು ಪೋಯಿ ಧರ್ಮನು ನಮ ಕಾಪುಕ ಆ ಧರ್ಮ ಖಂಡಿತವಾತ್ಲ ನಮನ ಕಾಪುಂಡು ಪನ್ಪಿನ ಪಾತ್ರದ ಮಿತ್ತ ನಂಬಿಕೆ ದೇತ್ಕ ಹಿರಿ ಹಿರಿಯರು ಏರುಲ್ಲೆರ ನಮ್ಮ ಅಪ್ಪೆ ಅಮ್ಮೆ ಏರುಲ್ಲೆರ ಊರುದ ಮಲಮಲ್ಲ ಗುತ್ತು ತಕಲು ಅಥವಾ ಹಿರಿಯ ಮಾರ್ಗದರ್ಶಕರು ಸಾಧು ಸಂತೇರ್ನಕ್ಲಿ ಏರುಲ್ಲೆರ ಆಕ್ಲಿನ ಪೂರ್ಣ ಆಶೀರ್ವಾದಡೆ ನಮ್ಮ ಹಿಂದೂ ಧರ್ಮನೇ ನನೊಂಜಾತ ಮಟ್ಟಗು ಮುಟ್ಟ ಕೊನಪೋಯೆ ಇಡೀ ಜಗತ್ತಿಡೆ ಭಾರತ ಕುಡಬರ ನಮ್ಮ ವಿಶ್ವಗುರು ಆಪುನಂಚಿನ ಕಾಲಘಟ್ಟದ ಸನ್ನಿಗೆ ಸನ್ನಿಹಿತಡ ನಮವುಲ್ಲ ಅಂಚಿತ್ತಿನ ಏಳ್ಯ ಪೊರ್ತುಡು ನಮ್ಮ ಮಾತಿರ್ಲ ಭಾಗ್ಯಾಕ ಪನ್ಪಿನ ಪಾತ್ರದ ಒಟ್ಟಿಗೆ ಮಮ ದೀಕ್ಷ ಹಿಂದೂ ರಕ್ಷ ಮಮ ಮಾತ್ರ ಹಿಂದ್ ಸಮಾನತ ಪನ್ಪಿನ ಪಾತ್ರ ಮಿತ್ತ ನಂಬಿಕೆ ದೀತೊಂದು ನಮ್ಮ ಪೋಯಿನಲ್ಪ ಬತ್ತಿನಲ್ಪ ಒವೇ ಒಂಜಿ ಕುಂದು ಕೊರತೆ ಬರಂದಿಲೆಕ ನಮ ನಂಬುನಂಚಿನ ಸದಾಶಿವ ದೇವಿರ್ಲ ಅಪ್ಪೆ ಭಗವತಿ ಉಳ್ಳಾಲ್ತಿ ಅಂಚಿನ ನಮ ನಂಬುನಂಚಿನ ಸತ್ಯಲು ನಮ್ಮ ಅಪ್ಪೆ ಅಮ್ಮೆ ನಮ ನಂಬುದಿನಂಚಿನ ಸತ್ಯಲು ಮಾತಿರ್ಲ ನಮ್ಮನ ಸರ್ವ ರೀತಿಯಲ್ಲ ಕಾಪುದೀತ ಕಾತೊಂದು ಪಾಡಿಗಂದ ಅಲಿ ಅಂದಿಲೆಕ್ಕ ಪೋಯಿನಲ್ಪ ಬತ್ತಿನಲ್ಪ ಸರ್ವ ರೀತಿಲ್ಲ ರಕ್ಷಣೆ ಮಲ್ತೊಂದು ಆ ಸತ್ಯಲು ನಮ್ಮನ ಮಾತೆರೆಲ್ಲ ಒಂಜೆ ಅಪ್ಪೆ ಜೋಕ್ಲೆಲಕ ಅಕ್ಲೆನ ಮಟ್ಟೆಲಡಿ ಜಪುಡಾದೆ ನಮಕ್ಕೆ ಮಾತೆರೆಗೆಲ್ಲ ಆ ತನ್ನ ಮಿರೆಪೇರುವ ಉಂಡ ಆ ಮಿರೆಪೇರಿನ ಪಟ್ಟಾದೆ ನಮ್ಮನ್ನು ಸರ್ವ ರೀತಿಯಲ್ಲ ಕಾಪುದೀತ ಕಾತೊಂದು ಬರಡು ಪನ್ಪಿನ ಪಾತ್ರದ ಒಟ್ಟಿಗೆ ಅಂಬಾರದ ಮಣ್ಣಿಡೆ ನೆಲೆ ಉಂತಿನ ಸ್ವಾಮಿ ಸದಾಶಿವ ದೇವರಿಗೆ ಕುಡರ ಪುಡ್ಯಾಡೊಂದು ಮುಲ್ಪ ಸೇರ್ದಿನ ಸಮಸ್ತ ಹಿಂದೂ ಬಂಧುಳಿಗೆ ನಿಕ್ಲಿಗೆ ಮಾತೆರೆಗ್ಲ ಯಾನು ಕುಡರ ಎನ್ನ ಮೋಕ್ಯದ ಸೊಲ್ಮೇಲಿನ ಸಂದೈತ ಮಲ್ತೊಂದು ನಿಕ್ಲಿನ ಪೂರ್ಣ ಆಶೀರ್ವಾದ ಎನ್ನ ಮಿತ್ತು ಉಪ್ಪಡು ಪನ್ಪಿನ ಪಾತ್ರದ ಒಟ್ಟಿಗೆ ಲೋಕ ಸುಖಿನೋ ಭವಂತು.